ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಆರುಂಡಿ. ಹೆತ್ತವರ ಮುಂದೆ ಮಕ್ಕಳು ಸಾಯುವಂಥ ಮಹಾ ಪಾಪ ಯಾವ ತಂದೆ ತಾಯಿಗೂ ಬರಬಾರದು. ಆ ನೋವನ್ನು ಅರಗಿಸಿಕೊಳ್ಳೋದು ನರಕ ಯಾತನೆಗಿಂತ ಘೋರವಾದದ್ದು. ಪುತ್ರ ಶೋಕಂ ನಿರಂತರಂ ಅಂತಾರೆ. ಮಾರುದ್ದ ಬೆಳೆದಿರೋ ಮಗನ ದೇಹವನ್ನು, ಅದು ಸುಟ್ಟು ಕರ್ಕಲಾಗಿರೋ ಆ ಬೂದಿಯನ್ನು ಯಾರಾದರೂ ಕೈ ಚೀಲದಲ್ಲಿ ತುಂಬಿಕೊಂಡು ಬಂದು, ಅದು ತರಕಾರಿ ತರೋ ಚೀಲದಲ್ಲಿ ತುಂಬಿಕೊಂಡು ಬಂದು ಯಾರಾದರೂ ಅಪ್ಪನ ಕೈಲಿ ಇಟ್ಟುಬಿಟ್ರೆ ಅದಕ್ಕಿಂತ ದೊಡ್ಡ ಆಘಾತ ಮತ್ಯಾವುದಿದೆ? ಅಲ್ಲೇ ಕುಸಿದು ಬಿಡ್ತಾನೆ ತಂದೆ, ಸತ್ತು ಹೋದ ಹಾಗೆ. ಆ ರೀತಿಯಾದಂಥ ದೊಡ್ಡ ದುರಂತ, ಆ ರೀತಿಯಾದಂಥ ದೊಡ್ಡ ಆಘಾತ ಮತ್ಯಾವುದು ಕೂಡ ಇಲ್ಲ. ಹೌದು ಸ್ನೇಹಿತರೆ, ಇದೇ ರೀತಿಯಾದಂಥ ಘಟನೆ, ಇದೇ ರೀತಿಯಾದಂಥ ಅಮಾನವೀಯ ವರ್ತನೆ belagavi ತಾಲೂಕಿನ ನಾವಗೆ ಗ್ರಾಮದಲ್ಲಿ ನಡೆದು ಬಿಟ್ಟಿದೆ. ಅದು ಎಲ್ಲಿ ಯಾವ ರೀತಿಯಾದಂಥ ಅಮಾನವೀಯ ಘಟನೆಯನ್ನು ತೋರಿದ್ಯಾರು, ಅದೆಲ್ಲವೂ ಒಂದಿಷ್ಟು ಇನ್ಫಾರ್ಮೇಷನ್ನ ನಿಮಗೆ ಕೊಡೋ ಪ್ರಯತ್ನ. belagavi ತಾಲೂಕಿನ ನಾವಗೆ ಗ್ರಾಮದಲ್ಲಿ ಅಂಟಿನ ಟೇಪ್ ತಯಾರಿಸೋ ಕಾರ್ಖಾನೆ ಸ್ನೇಹಂ ಫ್ಯಾಕ್ಟ್ರಿ ಅಂತ. ಆ ಫ್ಯಾಕ್ಟ್ರಿ ಒಂದಿಷ್ಟು ಎಲೆಕ್ಟ್ರಿಕಲ್ ಮೆಟೀರಿಯಲ್ಸ್ಗಳಿಗೆ, ಸ್ಟೇಷ್ನರಿ ಮೆಟೀರಿಯಲ್ಸ್ಗಳಿಗೆ, ಜೊತೆಗೆ ಮೆಡಿಕಲ್ ಕಂಪನೀಸ್ಗಳಿಗೆ ಒಂದಿಷ್ಟು ಅಂಟಿನ ಟೇಪನ್ನು ತಯಾರಿಸೋ ಕಾರ್ಖಾನೆ. ಆ ಕಾರ್ಖಾನೆಯಲ್ಲೇ ಸ್ನೇಹಂ ಫ್ಯಾಕ್ಟ್ರಿಯಲ್ಲೇ ಮಂಗಳವಾರ ರಾತ್ರಿ ಅಗ್ನಿ ದುರಂತ ಸಂಭವಿಸಿಬಿಡ್ತು. ನೋಡ್ತಿದ್ದ ಹಾಗೆ ಬೆಂಕಿಯ ಕೆನ್ನಾಲಿಗೆ ಇಡೀ ಕಾರ್ಖಾನೆಗೆ ಹೊತ್ಕೊಳ್ತು. ಈ ಅಗ್ನಿ ದುರಂತದಲ್ಲಿ ಒಬ್ಬ ಕಾರ್ಮಿಕ ಸುಟ್ಟು ಕರ್ಕಲಾಗಿಬಿಟ್ಟ. ಇನ್ನೂ 3 ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಅವ್ರನ್ನೂ ಕೂಡ KLE Belagavi ಯ KLE ಹಾಸ್ಪಿಟ್ಲಲ್ಲಿ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ. ಆದರೆ ಈ ಸುಟ್ಟು ಕರ್ಕಲಾದಂಥ ಯಲ್ಲಪ್ಪ ಸಣ್ಣಗೌಡ ಗುಂಡ್ಯಾಗೌಡ ಅನ್ನೋರ ಕೊನೆಯ ಕ್ಷಣಗಳ ಪರಿಸ್ಥಿತಿಯನ್ನು ನೆನೆಸ್ಕೊಂಡ್ರೆ ನಮಗೆಲ್ರಿಗೂ ಕೂಡ ಮೈ ಜುಮ್ ಅಂದುಬಿಡುತ್ತೆ. ಕೊನೆಯ ಕ್ಷಣದಲ್ಲಿ ಆತನ ಆ ಸಾವಿನ ಮನೆಯ ಬಾಗಿಲನ್ನು ತಟ್ಟುವಾಗ ಆತನ ಪರಿಸ್ಥಿತಿ ಹೇಗಿರಬೇಡ. ಒಂದೇ ಒಂದು ಸೆಕೆಂಡ್ ಅವನಿಗೆ ಅವಕಾಶ ಸಿಕ್ಕಿದ್ರೂ ಕೂಡ ಯಲ್ಲಪ್ಪ ಪಾರಾಗಿ ಬಿಡ್ತಿದ್ದ, ಜವರಾಯನ ಕೈಯಿಂದ ತಪ್ಪಿಸಿಕೊಂಡು ಬಿಡ್ತಿದ್ದ. ಆದರೆ ಆ ಘಟನೆ ನಡೀಲೇ ಇಲ್ಲ. ಹೇಗೆ ನಡೀತು ಅನ್ನೋ ಘಟನೆಯ ಸವಿಸ್ತಾರವಾದಂಥ ವರದಿಯನ್ನು ಕೊಟ್ಟುಬಿಡ್ತೀನಿ. ರಾತ್ರಿ ಊಟಕ್ಕೆ ಅದೇ ಎಲ್ಲ ಕಾರ್ಮಿಕರು ಹೊರಗೆ ಹೋಗ್ತಾ ಇದ್ರು. ಲಿಫ್ಟ್ನಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಆಗಿಬಿಡ್ತು, ಬೆಂಕಿ ಕೂಡ ಹೊತ್ಕೊಂಡು ಬಿಡ್ತು. ಲಿಫ್ಟ್ನಲ್ಲಿದ್ದ 8 ಕಾರ್ಮಿಕರ ಪೈಕಿ 7 ಮಂದಿ ಹರಸಾಹಸವನ್ನು ಪಟ್ಟು ಹೇಗೋ ಹೊರಗೆ ಬಚಾವಾಗಲಿಕ್ಕೆ ನೂಕು ನುಗ್ಗಲಿನಿಂದ ಹೊರಗೆ ಬಂದರು. ಆದರೆ ಯಲ್ಲಪ್ಪ ಮಾತ್ರ ಅಲ್ಲೇ ಸಿಕ್ಕಾಕೊಂಡ್ಬಿಟ್ಟ. 20 ವರ್ಷದ ಕಾರ್ಮಿಕ ಆತ. ಅದಾದ ನಂತರ ಎಲ್ಲರೂ ಕೂಡ ಒಳಗೆ ಯಾರ್ಯಾರು ಸಿಕ್ಕಾಕೊಂಡಿದ್ದಾರೋ, ಇನ್ಯಾರು ಕಣ್ಮರೆಯಾಗಿದ್ದಾರೋ, ಎಲ್ಲ ಕುಟುಂಬದವರು ಕೂಡ ಆ ಫ್ಯಾಕ್ಟ್ರಿಯತ್ತ ಓಡೋಡಿ ಬಂದುಬಿಟ್ರು. ಆರಂಭದಲ್ಲಿ ಇದೇ ಯಲ್ಲಪ್ಪ ಸಣ್ಣಗೌಡ ಕಣ್ಮರೆಯಾಗಿದ್ದಾನೆ, ಆತ ಬದುಕಿರಬಹುದು ಅನ್ನೋ ನಿರೀಕ್ಷೆಯಲ್ಲಿ ಆ ಬಡ ಕುಟುಂಬ ಇತ್ತು. ತಂದೆ ತಾಯಿಗಳು ಕಾಯ್ತಾ ಇದ್ದರು, ಕುಟುಂಬದವರು ಕೂಡ ಅದೇ ನಿರೀಕ್ಷೆಯಲ್ಲಿದ್ದರು. ಆದರೆ ಆ ಲಿಫ್ಟ್ ಒಳಗೆ ಸಿಗಾಕೊಂಡಿದ್ದಾನೆ ಅನ್ನೋ ಮಾಹಿತಿ ಗೊತ್ತಾಗ್ತಿದ್ದ ಹಾಗೆ ಅಗ್ನಿಶಾಮಕ ದಳದವರು ಎಲ್ಲರೂ ಕೂಡ ಬಂದು ಆ ಲಿಫ್ಟ್ ಬಾಗಿಲನ್ನು ತೆಗೆಯೋ ಪ್ರಯತ್ನವನ್ನು ಮಾಡಿದ್ರು. ಆರಂಭದಲ್ಲಿ ಅದನ್ನು ತೆಗೆಯೋ ತುಂಬ ಕಷ್ಟವಾಯಿತು. ತದನಂತರ ಅದನ್ನು ಕತ್ತರಿಸಿ ತೆಗೆದಾಗ ಲಿಫ್ಟ್ನಲ್ಲಿ ಅದು ಐರನ್ ಕಟರ್ನಿಂದ ಕತ್ತರಿಸಿ ತೆಗೆದುಬಿಟ್ರು. ಆ ಲಿಫ್ಟ್ ಒಳಗೆ ಯಲ್ಲಪ್ಪ ಆತನ ದೇಹ ಸುಟ್ಟು ಕರಕಲಾದ ಸ್ಥಿತಿಯಲ್ಲಿ ಪತ್ತೆಯಾಯಿತು. ಆದರೆ ಅದಾದ ನಂತರ ಅಂತಿಮವಾಗಿ ಅದನ್ನು ಸುಟ್ಟು ಕರಕಲಾದಂಥ ಬೂದಿಯನ್ನು ಮನೆಯವರಿಗೆ ಮುಟ್ಟಿಸೋದ್ರಲ್ಲಿ ಜಿಲ್ಲಾಡಳಿತ ತೋರಿದಂಥ ವರ್ತನೆ ಇದೆಯಲ್ಲ, ಅಮಾನವೀಯವಾದಂಥ ವರ್ತನೆ ಈಗ ಎಲ್ಲರ ಆಕ್ರೋಶಕ್ಕೆ ಕಾರಣವಾಗಿಬಿಟ್ಟಿದೆ. ಆ ನಗರದ, belagavi ನಗರದ ಮಾರ್ಕಂಡೇಯ ನಗರದ ನಿವಾಸಿ ಯಲ್ಲಪ್ಪ ಸಣ್ಣಗೌಡ ಒಂದು ಕಡೆ ಈ ಮಗನನ್ನು ಕಳ್ಕೊಂಡ ಪುತ್ರ ಶೋಕದಲ್ಲಿ ತಂದೆ ತಾಯಿಗಳಿದ್ದಾರೆ, ಇನ್ನೊಂದು ಕಡೆ ಸುಟ್ಟು ಕರ್ಕಲಾಗಿರೋ ಆ ಬೂದಿಯನ್ನು ಕುಟುಂಬದವರಿಗೆ ಒಪ್ಪಿಸಬೇಕಾದ್ರೆ belagavi ಜಿಲ್ಲಾಡಳಿತ ಆ ತರಕಾರಿ ಚೀಲದಲ್ಲಿ ತೆಗೆದುಕೊಂಡು ಆ ಮಗ ತಂದೆಯ ಕೈಲಿ ಇಟ್ಟಿರೋದು. ಆ ದೃಶ್ಯವನ್ನು ನೋಡ್ತಾ ಇದ್ದರೆ ಮನ ಕಲುಕುವಂತಿದೆ. ಪುತ್ರ ಶೋಕಂ ನಿರಂತರಂ ಅಂತ ನಾನು ಆರಂಭದಲ್ಲಿ ಯಾಕೆ ಹೇಳಿದೆ ಅಂದರೆ, ವಂಶೋದ್ಧಾರಕ, ಎದೆಯ ಮಟ್ಟಕ್ಕೆ ಬೆಳೆದ ಮಗ ಈ ರೀತಿಯಾಗಿ ಸಾವನ್ನಪ್ಪಬೇಕಾದ ಪರಿಸ್ಥಿತಿ, ಜೊತೆಗೆ ಆತನ ಬೂದಿಯನ್ನು ಈ ರೀತಿಯಾಗಿ ಕೈಗಿಟ್ಟುಬಿಟ್ರಲ್ಲ, ಆ ತಂದೆ ಅಳ್ತಾ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಯಾರಾದರೂ ನೋಡಿದ್ರೆ ಏನೋ ತರಕಾರಿನೋ ಅಥವಾ ಯಾವುದಾದ್ರೂ ಪ್ರಾಣಿ ಕೋಳಿನೋ ಏನೋ ತುಂಬಿಕೊಂಡು ಹೋಗ್ತಾ ಇರ್ಬೋದು ಅಂದ್ಬಿಡ್ತಾರೆ. ಅದಕ್ಕೋಸ್ಕರವೇ ನಾನು ಆರಂಭದಲ್ಲಿ ಹೇಳಿದ್ದು ಅಮಾನವೀಯ ವರ್ತನೆ ಅಂತ. ಸ್ವಲ್ಪನಾದರೂ ನ್ಯಾಯಯುತವಾಗಿ ಅಥವಾ ಗೌರವಯುತವಾಗಿ ನಡೆಸ್ಕೊಳ್ಬಹುದಿತ್ತು. ಆದರೆ ಈ ರೀತಿಯಾಗಿ belagavi ಜಿಲ್ಲಾಡಳಿತ ನಡೆಸ್ಕೊಳ್ಳಿಲ್ಲ ಅನ್ನೋ ಆಕ್ರೋಶ ಎಲ್ರಿಗೂ ಕೂಡ ಇದೆ. ಕೊನೆ ಪಕ್ಷ ಆ ಬೂದಿಯನ್ನು ಒಂದು ಬಾಕ್ಸ್ನಲ್ಲೋ ಅಥವಾ ಬಟ್ಟೆಗಳ ಮೂಲಕ ಸುತ್ತಕೊಂಡು ಅವ್ರ ಕುಟುಂಬದವರಿಗೆ ಒಪ್ಪಿಸಬಹುದಿತ್ತು. ಯಾಕೆ ಒಬ್ಬ ರಾಜಕಾರಣಿಗಾಗಿದ್ದರೆ, ರಾಜಕಾರಣಿಯ ಮಕ್ಕಳಿಗೆ ಅಲ್ಲಿ ಏನಾದರೂ ಈ ರೀತಿಯಾಗಿ ಏನಾದರೂ ದುರಂತ ಸಂಭವಿಸಿ ಸಾವನ್ನಪ್ಪಿದ್ರೆ ಅಥವಾ ಶ್ರೀಮಂತರ ಮಕ್ಕಳಾಗಿದ್ದರೆ ಈ ರೀತಿಯಾಗಿ ಮಾಡ್ತಿದ್ರ ಅನ್ನೋ ಪ್ರಶ್ನೆ ಸಹಜವಾಗಿ ಎಲ್ರಿಗೂ ಕೂಡ ಮೂಡುತ್ತೆ. ಈಗೆಲ್ಲರೂ ಕೂಡ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಆರ್ ಅಶೋಕ್ ಕೂಡ, CT Ravi ಅಂತವರು ಕೂಡ ಯಾವ ರೀತಿಯಾದಂಥ ವರ್ತನೆ ಅಂತ ಸಿದ್ದರಾಮಯ್ಯ ಅವರ ಸರ್ಕಾರವನ್ನು ಕೂಡ ಈ ರೀತಿಯಾಗಿ ಇನ್ನೊಂದಿಷ್ಟು ಕಿಡಿ ಕಾರ್ತಾ ಇರೋದು ಈ ರೀತಿಯಾಗಿ ವರ್ತನೆಯನ್ನು ತೋರಿದ್ದಕ್ಕೆ. ಅವತ್ತಿನ ಪರಿಸ್ಥಿತಿ, ವೈದ್ಯಕೀಯ ಸೇವೆಯಲ್ಲಿ ಬಳಸಲಾಗುವ ಅಂಟಿನ ಟೇಪ್ ತಯಾರು ಮಾಡ್ತಿದ್ದಂಥ ಫ್ಯಾಕ್ಟ್ರಿ ಇದು. ಮಂಗಳವಾರ ರಾತ್ರಿ 74 ಕಾರ್ಮಿಕರು ಕೆಲಸದಲ್ಲಿದ್ದಿದ್ದು. ಆವಾಗ ಅಗ್ನಿ ಅವಘಡ ಸಂಭವಿಸಿದ್ದು. 6 ಅಗ್ನಿಶಾಮಕ ವಾಹನಗಳು ಬಂದವು, 250 ಸಿಬ್ಬಂದಿ, 50 NDRF ಸಿಬ್ಬಂದಿ ಬೆಂಕಿ ನಂದಿಸಲಿಕ್ಕೆ 12 ಗಂಟೆ ಹರಸಾಹಸ ಪಟ್ಟಿದ್ದಾರೆ. 5 ಎಕರೆ ಜಾಗದಲ್ಲಿರೋ ಕಾರ್ಖಾನೆ, ಆದರೆ ಇರೋದು ಎರಡೇ ಎರಡು ಪ್ರವೇಶ ದ್ವಾರ. 4 ಕಡೆ ಅತಿ ಎತ್ತರದ ಗೋಡೆ ನಿರ್ಮಾಣ ಮಾಡಿದ್ರಿಂದಲೇ ಈ ರೀತಿಯಾದಂಥ ಕಾರ್ಯಾಚರಣೆಯನ್ನು ಬೇಗ ಮುಗಿಸ್ಲಿಕ್ಕೆ, ಆ ಬೆಂಕಿಯನ್ನು ನಂದಿಸಲಿಕ್ಕೆ ತೊಡಕಾಗಿರೋದು. ಅದಕ್ಕೂ ಕೂಡ ವಿರೋಧಗಳು ಎಲ್ಲೆಡೆ ಕೇಳಿ ಬರ್ತಾ ಇದ್ದಾವೆ. ಆ ಫ್ಯಾಕ್ಟ್ರಿಯ ಮಾಲೀಕನಿಗೂ ಕೂಡ ಕೇಸನ್ನು ದಾಖಲಿಸಲಾಗಿದೆ. ಬಳಿಕ JCBಗಳಿಂದ ಗೋಡೆಗಳನ್ನು ಕೆಡವಿ ಬೆಂಕಿಯನ್ನು ಹತೋಟಿಗೆ ತಂದಿದ್ದಾರೆ. ಇಲ್ಲ ಅಂದಿದ್ದರೆ ಒಂದಿಷ್ಟು ಇನ್ನೂ ಕೂಡ ಅಲ್ಲಿ ಬಹಳಷ್ಟು ಜನ ಕಾರ್ಮಿಕರು ಕಣ್ಮರೆಯಾಗಿದ್ದಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಈ ರೀತಿಯಾದಂಥ ಘಟನೆಗಳನ್ನು ನೋಡಿದಾಗ ಅದು ಇಂತಹ ಕ್ಷಣದಲ್ಲೂ ಕೂಡ, ಅದಕ್ಕೆ ನಾನು ಈ ರಾಜಕಾರಣಿಗಳ ವ್ಯಕ್ತಿಗೆ ಅಥವಾ ಶ್ರೀಮಂತರ ಮಕ್ಕಳಿಗೆ ಈ ರೀತಿಯಾದಂಥ ದುರಂತ ಸಂಭವಿಸಿ ಯಾರಾದರೂ ಸಾವನ್ನಪ್ಪಿದ್ರೆ ಈ ರೀತಿಯಾಗಿ ಅಮಾನವೀಯವಾಗಿ ವರ್ತಿಸ್ತಾ ಇದ್ರೋ ಇಲ್ವೋ ಅನ್ನೋ ಪ್ರಶ್ನೆ ಹೇಳುತ್ತೆ. ಆ ತಂದೆ ಅದನ್ನು ತೆಗೆದುಕೊಂಡು ಮನೆಗೆ ಹೋಗಿ ತಾಯಿಗೆ ಹೇಗೆ ತೋರಿಸ್ಬೇಕು, ಕುಟುಂಬದವರಿಗೆ ಹೇಗೆ ತೋರಿಸ್ಬೇಕು, ಏನು ತಂದೆ ಅದೇನು ಗಿಫ್ಟ್ ಬಾಕ್ಸ ಅನ್ನೋ ರೀತಿಯಾಗಿ ಚೀಲದಲ್ಲಿ ತೆಗೆದುಕೊಂಡು ಬಂದು ಆ ಜಿಲ್ಲಾಡಳಿತ ತೋರಿರೋ ವರ್ತನೆ ಇದೆಯಲ್ಲ, ಅದು ಯಾರೂ ಕೂಡ ಒಪ್ಪಿತವಾದದಲ್ಲ. ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಅದಕ್ಕೆ ಆಕ್ರೋಶಭರಿತ ಮಾತುಗಳು ಕೇಳಿ ಬರ್ತಾ ಇರೋದು, ವಿರೋಧಗಳು ಕೇಳಿ ಬರ್ತಾ ಇರೋದು. ಕನಿಷ್ಠ ಪಕ್ಷದ ಸೌಜನ್ಯತೆ, ಒಂದಿಷ್ಟು ಸೂಕ್ಷ್ಮತೆ ನಿಮಗಿಲ್ಲ ಅಂದರೆ ಆ ರೀತಿಯಾಗಿ ಅವರು ಶೋಕದ ಮಡುವಿನಲ್ಲಿ ಬಿದ್ದುಬಿಟ್ಟಿದ್ದಾರೆ, ಆಘಾತಕ್ಕೊಳಗಾಗಿದ್ದಾರೆ, ಕುಸಿದು ಬಿದ್ದುಬಿಟ್ಟಿದ್ದಾರೆ, ನೋವಿನ ಮಡುವಿನಲ್ಲಿ ಬಿದ್ದು ಕಣ್ಣೀರಲ್ಲಿ ಕೈ ತೊಳಿತಾ ಇರೋ ಕುಟುಂಬ. ಇಂತಹ ಸಿಚುಯೇಷನ್ಸ್ನಲ್ಲೂ ಕೂಡ ನೀವು ಈ ರೀತಿಯಾಗಿ ಚೀಲದಲ್ಲಿ ತೆಗೆದುಕೊಂಡು ಹೋಗಿ ಆ ಬೂದಿಯನ್ನು ತೆಗೆದುಕೊಂಡು ಹೋಗಿ ಕೊಡ್ತೀರಾ ಅಂದರೆ ಆರಂಭದಲ್ಲಿ ಆ ತಂದೆಗೂ ಕೂಡ ಗೊತ್ತಿರಲಿಕ್ಕಿಲ್ಲ ಏನೋ, ಏನು ತಂದು ಕೊಡ್ತಾ ಇದ್ದಾರೋ, ಇಲ್ಲ ಮಗ ಬಳಸ್ತಾ ಇದ್ದಂಥ ಬಟ್ಟೆಗಳನ್ನು ಅಥವಾ ವಸ್ತುಗಳನ್ನೇನಾದರೂ ತಂದು ಕೊಡ್ತಾ ಇದ್ದಾರೆ ಅಂದ್ಕೊಂಡ್ಬಿಟ್ರು ಏನೋ ಆ ತಂದೆ. ಆದರೆ ಕೊನೆಯಲ್ಲಿ ಗೊತ್ತಾಗಿರೋದು ಕಣ್ಣೀರು ಹಾಕ್ತಾ ಹೋಗ್ತಾ ಇದ್ದಾರೆ, ಕೈಯಲ್ಲಿ ಚೀಲ ಹಿಡ್ಕೊಂಡು ಹೋಗ್ತಾ ಇರೋ ದೃಶ್ಯಗಳಂತೂ ಮನ ಕಲಕುವ ಹಾಗಿದೆ. ಇದೀಗ ಈ ಬೃಹತ್ ಅಗ್ನಿ ದುರಂತ ಸಂಭವಿಸಿದ ಬೆನ್ನಲ್ಲೇ ಮಾಲೀಕರನ್ನು ಕೂಡ ಪೊಲೀಸರು ವಶಕ್ಕೆ ಪಡೆದುಬಿಟ್ಟಿದ್ದಾರೆ. ಅನೀಶ್ ಮೇತ್ರಾಣಿ ಅನ್ನೋರು ಸ್ವಲ್ಪ ಮಟ್ಟಿಗಿನ ಆ ಬೇಸಿಕ್ ರೂಲ್ಸ್ಗಳನ್ನು ಫಾಲೋ ಮಾಡಿದ್ರು ಇಂಥ ದುರಂತ ಸಂಭವಿಸ್ತಾ ಇರಲಿಲ್ವೇನೋ. 300ಕ್ಕೂ ಅಧಿಕ ಕಾರ್ಮಿಕರು ಇದ್ದಂಥ ಕಾರ್ಖಾನೆ ಇದು. 1994ರಲ್ಲಿ ಆರಂಭವಾಗಿರೋ ಕಾರ್ಖಾನೆ 35 ದೇಶಗಳಿಗೆ ಈ ಟೆಕ್ಸೋ ಟೇಪ್, ಅಂಟಿನ ಟೇಪ್ಗಳನ್ನು ರಫ್ತು ಮಾಡ್ತಾ ಇತ್ತಂತೆ. ಇಂಥ ದೊಡ್ಡ ಕಂಪ್ನಿ ಆದರೂ ಕನಿಷ್ಠ ಪಕ್ಷದ ನಿಯಮಗಳನ್ನು ಕೂಡ ಪಾಲಿಸಿಲ್ಲ. ಸುರಕ್ಷತೆ, ಸಣ್ಣ ಸಣ್ಣ ಸುರಕ್ಷತೆಗಳಲ್ಲೂ ಕೂಡ ನಿರ್ಲಕ್ಷ್ಯ ವಹಿಸಿದ್ದಾರೆ ಅನ್ನೋ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಹಾಗಾಗಿ ಎಕ್ಸಿಟ್ ಡೋರ್ ಇಲ್ಲ, ಏನೂ ಇಲ್ಲ. ಈ ರೀತಿಯಾದಂಥ ಪ್ರಮಾದಗಳು ಇರೋದ್ರಿಂದಲೇ ಇನ್ನೊಂದು ಸ್ವಲ್ಪ ನಿರ್ಲಕ್ಷ್ಯ ವಹಿಸಿದ್ದಾರೆ ಅನ್ನೋ ಕೇಸ್ ದಾಖಲಿಸಲಿರೋದು. ಜೊತೆಗೆ ಕೈಗಾರಿಕಾ ಇಲಾಖೆ ಅಧಿಕಾರಿಗಳಿಂದನೂ ಕೂಡ ಕಾರ್ಖಾನೆಯ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೂಡ ಪೊಲೀಸರು ಕಲೆ ಹಾಕ್ತಾ ಇದ್ದಾರೆ. ಆದರೆ ಒಂದು ಜೀವ ಹೋಗಿಬಿಟ್ಟಿದೆ. ಅದ್ರ ಜೊತೆಗೆ ಈ Belagavi ಯ ಜಿಲ್ಲಾಡಳಿತ ಈ ರೀತಿಯಾದಂಥ ವರ್ತನೆಯನ್ನು ತೋರಿರೋದು. ಬಡವರ ಮಕ್ಕಳು ಅಂದರೆ ಹೀಗೆ, ಎಲ್ಲರೂ ಕೂಡ ಬಡವರು ಅಂದರೆ ಬಾಗಬೇಕು, ಎಲ್ಲ ಕಡೆ ಬೆಂಡಾಗಬೇಕು, ಎಲ್ಲ ಕಡೆ ಸೋಲಬೇಕು, ಬಡವನ ಸಿಟ್ಟು ದವಡೆಗೆ ಮೂಲ ಅನ್ನೋದು ಈ ಥರದ ಘಟನೆಗಳಿಂದ ಎಲ್ರಿಗೂ ಕೂಡ ಗೊತ್ತಾಗುತ್ತೆ ಅಷ್ಟೇ. ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ. ಧನ್ಯವಾದಗಳು.